ಭಾಳ ಸುತ್ತಿ ಬಳಸಿ ಮಾತಾಡೋದ್ರಾಗ ಏನು ಅವಶ್ಯಕತೆ ಇಲ್ಲ. ಈಗ ತವ್ರ ಮನೆಯಿಂದ ಹೆಣ್ಮಕ್ಳನ್ನ ಗಂಡ ಮನೆಗೆ ಕಳಿಸಿರ್ತಾರೆ. ಗಂಡ ಮನ್ಯಾಗ ಆಕೆ ಸುಖಿ ಇಲ್ಲ, ವ್ಯವಸ್ಥೆ ಆಗಲ್ಲ ತಿಳ್ಕೊಂಡು ಹೊಳ್ಳಿ ತವ್ರ ಮನೆಗೆ ಕಳಿಸ್ರ ಈ ಪ್ರಪಂಚ ಉಳಿದಿತ್ತನ? ಆನಿ 33 ವರ್ಷ ಆತು. ನಮ್ಮ ಜೈನ ಧರ್ಮದ ಇತಿಹಾಸದಾಗ ಉಲ್ಲೇಖ ಐತಿ. ನಮ್ಮ ಜೈನ ಧರ್ಮದಾಗ ತೀರ್ಥಂಕರ ಪ್ರಥಮ ಅಭಿಷೇಕ ಐರಾವತ್ ಆನೆ ಮೇಲೆ ಆಗೋ ಶಾಸ್ತ್ರ ಉಲ್ಲೇಖ ಐತಿ. 24 ತೀರ್ಥಂಕರ ಪೈಕಿ 23 ಮಂದಿ ತೀರ್ಥಂಕರ್ ತಾಯಿ ಗರ್ಭದಾಗ ಬರ್ಬೇಕಾದ್ರೆ ಐರಾವತ್ ಆನಿ ಮುಖಾಂತರನ ತಾಯಿ ಗರ್ಭದಾಗ ಬಂದಾರ. ಇಷ್ಟೆಲ್ಲ ಇತಿಹಾಸ ಇರ್ಲಕ್ಕಾಗಿ ಇಂಥ ದೊಡ್ಡ ಅನ್ಯಾಯ ಮಾಡ್ತೀರಿ ಅಂದ್ರೆ ರೊಕ್ಕದಿಂದ ಸೊಕ್ಕ ಬಂದೈತಿ ನಿಮ್ಗೆ ಕಾಣ್ತೈತಿ. ಸಮಾಜ ರಕ್ಷಣೆ ಮಾಡ್ತೈತಿ, ಮಠ ಐತಿ, ಅದಕ್ಕೆ ಎಲ್ಲ ವ್ಯವಸ್ಥೆ ಐತಿ. ಯಾವುದೇ ರೀತಿಯಲ್ಲಿ ಪರಿಸ್ಥಿತಿ ಒಳಗೆ ಆದಷ್ಟು ಬೇಗ ಮಾಧುರಿ ಆಣಿ ನಮ್ಮ ನಾಂದಣಿ ಮಠಕ್ಕೆ ಬರಬೇಕು. ಇಲ್ಲಿಗೆ ಉಗ್ರ ಹೋರಾಟ ಮಾಡಬೇಕಾಗ್ತೈತಿ. ಸಮಾಜ ಕೈ ಕಟ್ಟಿ ಕೂತಿಲ್ಲ. ನಾವೆಲ್ಲ ಅಹಿಂಸಾವಾದಿಗಳು ತಿಳ್ಕೊಂಡು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡಿದಂಥ ಕಾರ್ಯ ಸರ್ಕಾರ ಮತ್ತು ದೊಡ್ಡ ದೊಡ್ಡ ಶ್ರೀಮಂತರು ಮಾಡಕತ್ತಾರು. ಇದು ಅನ್ಯಾಯ ಐತಿ. ಆದಷ್ಟು ಬೇಗ ಮಾಧುರಿ ವಾಪಸ್ ನಾಂದನಿಗೆ ಬರಬೇಕು. ನಾವು ಶಾಂತಿದಾರ ಮಾಡಿ ಭಗವಂತನಲ್ಲಿ ಪ್ರಾರ್ಥನಾ ಸಹಿತ ಮಾಡ್ತೀವಿ. ಆದಷ್ಟು ಬೇಗ ಈ ಕಾರ್ಯ ಸಿದ್ಧಿ ಆಗಬೇಕು. ಓಂ ನಮಃ.